ದೇಶದ ಎರಡನೇ ಪ್ರಧಾನಿಯಾಗಿದ್ದ Lal Bahadur Shastri ದೇಶದ.
Lal Bahadur Shastri की मौत एक राज बनकर रही।
দেশের দ্বিতীয় প্রধানমন্ত্রী লাল বাহাদুর শাস্ত্রীর মৃত্যু, সমস্তটাই ধোঁয়াশা।
ಅಂದು ಭಾರತದ ಎರಡನೆಯ ಪ್ರಧಾನಿ lal bahadur shastri ಅವರನ್ನ ವ್ಯವಸ್ಥಿತವಾಗಿ ಮುಗಿಸ್ಬಿಟ್ರ? ವಿಡಿಯೋವನ್ನ ಕೊನೆ ತನಕ ನೋಡಿ ಮತ್ತು ನಿಮ್ಗೇನ್ ಅನ್ಸತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಭಾರತ ಹಾಗೂ ಪಾಕಿಸ್ತಾನದ ಮಧ್ಯ ಶಾಂತಿ ಒಪ್ಪಂದಕ್ಕೋಸ್ಕರ ರಷ್ಯಾದ ಕೋರಿಕೆಯ ಮೇಲೆ ತಾಷ್ಕೆಂಟ್ಗೆ ಹೋಗಿದ್ದ ಶಾಸ್ತ್ರಿ ಅವರು ನಿಗೂಢವಾಗಿ ರಾತ್ರೋರಾತ್ರಿ ಸಾವಿಗೀಡಾಗ್ತಾರೆ. ಅದನ್ನ ಹಾರ್ಟ್ ಅಟ್ಯಾಕ್ ಅಂತ ಹೇಳಿ ಇಂಡಿಯನ್ ಗವರ್ನಮೆಂಟ್ ಏನೋ ಡಿಕ್ಲೇರ್ ಮಾಡಿದ್ರು ಕೂಡ ಅದರ ಸುತ್ತಮುತ್ತ ಸಾವಿರಾರು ಅನುಮಾನಗಳು ಹುಟ್ಟಿಕೊಳ್ತವೆ. ಮೊದಲನೇ ಅನುಮಾನ, ಸಾಧಾರಣವಾಗಿ ಯಾವುದೇ ವ್ಯಕ್ತಿಗೆ ವಿಷ ಕುಡಿಸಿದ್ರೆ ಮಾತ್ರ ಆತನ ದೇಹ ನೀಲಿ ಆಗತ್ತೆ. ಆದ್ರೆ ಹಾರ್ಟ್ ಅಟ್ಯಾಕ್ ನಿಂದ ಸತ್ತ lal bahadur shastri ಅವರ ದೇಹ ನೀಲಿ ಯಾಕಾಗಿತ್ತು? ಪ್ರಧಾನಿ ಅಂತ ದೊಡ್ಡ ಸ್ಥಾನದಲ್ಲಿರೋ ವ್ಯಕ್ತಿ ಸತ್ರುನು ಕೂಡ ಅವರ ಪೋಸ್ಟ್ ಮಾರ್ಟಮ್ ಅನ್ನ ಭಾರತದಲ್ಲಾಗಲಿ ರಷ್ಯಾದಲ್ಲಾಗಲಿ ಮಾಡ್ಲೇ ಇಲ್ಲ. ಇದರ ಜೊತೆಗೆ ಶಾಸ್ತ್ರಿಯವರ ಹೊಟ್ಟೆ ಹಾಗೂ ಕತ್ತಿನ ಭಾಗದಲ್ಲಿ ಕಟ್ ಮಾರ್ಕ್ಗಳಿದ್ದು, ಹಾರ್ಟ್ ಅಟ್ಯಾಕ್ ಇಂದ ಸತ್ತ ವ್ಯಕ್ತಿಯ ದೇಹದ ಮೇಲೆ ಕಟ್ ಮಾರ್ಕ್ ಆದ್ರೂ ಹೇಗ್ ಬಂತು? ಶಾಸ್ತ್ರಿ ಅವರಿಗೆ ಕೊಟ್ಟಿದ್ದ ಊಟದಲ್ಲಿ ವಿಷ ಬೆರೆಸಲಾಗಿತ್ತು ಅನ್ನೋ ಕೂಗು ಜೋರಾಗಿ ಕೇಳಿಬಂದ್ರು ಕೂಡ ಅವರಿಗೆ ಕೊಟ್ಟಿದ್ದ ಊಟದ ಪಾಯ್ಸನ್ ಟೆಸ್ಟ್ ಅನ್ನ ಮಾಡಿಸ್ಲೇ ಇಲ್ಲ. ಈ ಸಾವಿನ ತನಿಖೆಗೆ ಶಾಸ್ತ್ರೀಜಿಯವರ personal doctor C N Chugh ಹಾಗೂ ಸರ್ವೆಂಟ್ ರಾಮನಾಥ್ ಅವರನ್ನ ಪಾರ್ಲಿಮೆಂಟರಿ ಎನ್ಕ್ವೈರಿಗೆ ಕರೆಯಲಾಗತ್ತೆ. ಆದ್ರೆ ಆಶ್ಚರ್ಯ ಅನ್ನೋ ರೀತಿಲಿ ಡಾಕ್ಟರ್ ಚುಗ್ ಹಾಗೂ ಅವರ ಫುಲ್ ಫ್ಯಾಮಿಲಿಯ ಕಾರ್ಗೆ ಟ್ರಕ್ ಗುದ್ದಿ ಪ್ರತಿಯೊಬ್ಬರು ಸತ್ತೋಗ್ತಾರೆ. ಇದೇ ರೀತಿಲಿ ಅವರ ಸರ್ವೆಂಟ್ ರಾಮನಾಥ್ ಅವರಿಗೆ ಒಂದು ಕಾರ್ ಗುದ್ದಿ ಅವರ ಬ್ರೈನ್ ಡ್ಯಾಮೇಜ್ ಆಗೋಗುತ್ತೆ. ಇದುವರೆಗೂ ಶಾಸ್ತ್ರೀಜಿಯವರು ಹೇಗೆ ಸತ್ರು ಅನ್ನೋದಕ್ಕೆ ಇಂಡಿಯನ್ ಗವರ್ನಮೆಂಟ್ ಸರಿಯಾದ ಉತ್ತರವನ್ನೇ ಕೊಟ್ಟಿಲ್ಲ. ನಿಮ್ಗೆ ಈ ಘಟನೆ ಬಗ್ಗೆ ಏನ್ ಅನ್ಸತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಹಾಗೂ ಇದೇ ರೀತಿಯ ವಿಡಿಯೋಗಳನ್ನ ನೋಡಲು shashi Aryan ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.